Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಯಾವುದೇ ನಿಯಮವಿಲ್ಲದೆ ದುಡ್ಡಿಗೋಸ್ಕರ ಮಾಡಿಕೊಳ್ಳುವ ಒಂದು ಪರಿಹಾರ. ಆಲ್ರೆಡಿ ನಾನು ನಿಖಿತಾ ಏಂಜಲ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಕ್ಕ ಅಂತಂದ್ಬಿಟ್ಟು ಕೂಡ ಸಾಕಷ್ಟು ಜನ ಹೇಳಿದರು. ನಿಖಿತಾ ಏಂಜಲ್ ಬಗ್ಗೆ ನಾವು ಆ ತಾಯಿಯನ್ನು ಏನೇ ಕೇಳಿಕೊಂಡ್ರು, ಏಕೆಂದರೆ ಏಂಜಲ್ ನಂಬರ್ಸನ್ನು, ಸ್ವಿಚ್ ವರ್ಡನ್ನು ಹಾಗೂ ಈ ಏಂಜಲನ್ನು ನಾವು ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಸಾಕು, ಬೇಗ ನಮಗೆ ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಇದು ತುಂಬಾ ಒಳ್ಳೆಯದಾಗುತ್ತೆ. ಇದು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ ನೋಡಿ. ಎಷ್ಟು ಬಾರಿ ಮಾಡ್ಕೊಳ್ಬೇಕು, ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು, ಈ ಥರ ಎಲ್ಲ ಏನು ಮನಸ್ಸಲ್ಲಿ ಬೇಡ ಸ್ನೇಹಿತರೆ. ನಿಮಗೆ ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಫ್ರೀ ಇರುತ್ತೆ ಹಾಗೂ ನಿಮ್ಮ ಮನಸ್ಸು ತುಂಬ ಚೆನ್ನಾಗಿ ಏನು ಆಲೋಚನೆಗಳಿಲ್ಲದೆ ತುಂಬ ಆರಾಮಾಗಿದ್ದೀವಿ ಅಂತ ಅನಿಸುತ್ತಲ್ವ, ಅಂಥ ಸಮಯದಲ್ಲಿ ಅದು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಾದರೂ ಆಗಿರಬಹುದು, ಅದು ಸಂಬಂಧ ಇರೋದಿಲ್ಲ, ನೀವು ಮಾಡ್ಕೊಳ್ಬಹುದು. ಮೇಯ್ನ್ ನಾವು ಈ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಸಮಯ ಏನು ಬೇಕಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈಗ ಕೆಲವೊಬ್ಬರಿಗೆ ಬೆಳಗ್ಗೆ ಬ್ಯುಸಿ ಇರ್ತಾರೆ ಅಥವಾ ಮಧ್ಯಾಹ್ನ ಫ್ರೀ ಇರ್ತೀವಿ ಅಂತ ಹೇಳ್ತಾರೆ. ಆದ ಕಾರಣ ನಿಮ್ಮ ನಿಮ್ಮ ಸಮಯಕ್ಕನುಗುಣವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರುತ್ತೆ, ತುಂಬ ಎಫೆಕ್ಟಿವ್ ಕೂಡ. ಇದಕ್ಕೆ ನಮಗೊಂದು ಬುಕ್ಕು ಬೇಕು, ಹೊಸದಾಗೇ ಇರಬೇಕು ಸ್ನೇಹಿತರೆ ಆ ಬುಕ್ಕು. ಆಗ ಇದನ್ನು ನಾವು ನಿತಿಕಾ ಮನಿ ಸೀಕ್ರೆಟ್ ಅಂತ ಹೇಳ್ತೀವಿ. ನಮಗೆ ದುಡ್ಡು ಬೇಕು ಅನ್ನೋದು ನಾವು ಯಾರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಈ ದೇವತೆಯ ಹತ್ರ ನಾವು ಹೇಳ್ಕೊಳ್ತಾ ಇದ್ದೀವಿ, ಆ ತಾಯಿಯನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಆಗ ನಮಗೆ ಒಂದು ಐದು ಸಾವಿರ ಬೇಕು ಅಥವಾ ಒಂದು ಹತ್ತು ಸಾವಿರ ಬೇಕು. ಇದನ್ನು ನಮ್ಮ ಸಮಯಕ್ಕೆ ಹಾಗೂ ನಮಗೆ ಬರುವಂಥ ಪ್ರಾಬ್ಲಮ್ ಆಗಿರಬಹುದು, ಹಾಗೆ ಏನೋ ಒಂದು ಅರ್ಜೆಂಟ್ ಇರುತ್ತೆ, ಅದಕ್ಕೋಸ್ಕರ ನಾವು ಕೇಳ್ಕೊಳ್ತಾ ಇದ್ದೀವಿ. ಆಗ ನಾವು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಆ ಬುಕ್ಕಲ್ಲಿ ನಾವು ಬರ್ಕೊಂಡಾಗ ನಮಗೆ ಒಂದೇ ದಿನದಲ್ಲೂ ಬರಬಹುದು ಅಥವಾ ಎರಡು ಮೂರು ದಿನ ಈ ರೀತಿ ಆಗುತ್ತೆ. ಆದರೆ ತಪ್ಪದೆ ಈ ತಾಯಿಯನ್ನು ಕೇಳಿಕೊಂಡಾಗ ನಮಗೆ ದುಡ್ಡು ಅನ್ನೋದು ಪಕ್ಕಾ ಬರುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಕೆಲವೊಬ್ಬರಿಗೆ ಇದನ್ನೆಲ್ಲ ನಾವು ಮಾಡಿಕೊಂಡ್ರೆ ದುಡ್ಡು ಸಿಗುತ್ತಾ ಅಂತ ಪ್ರಶ್ನೆ ಬರುತ್ತೆ. ಈ ರೀತಿ ನಿಮಗೆ ಅನುಮಾನಗಳು ಇದ್ದರೆ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಅನುಮಾನಗಳು ಬರೋದಿಲ್ಲ. ನೀವು ಎಷ್ಟೋ ಜನ ನೋಡಿರ್ತೀರ, ನಮಗೂ ಕೂಡ ಈ ಅನುಭವ ಆಗಿರುತ್ತೆ. ಏನೋ ಒಂದು ಸಂಕಟ ಬಂದಿದೆ, ಕಷ್ಟ ಬಾಧೆಗಳು ಪಡ್ತಾ ಇದ್ದೀವಿ ಅನ್ನುವಾಗ ನಮಗೆ ಮನಸ್ಸಲ್ಲೇ ನಮ್ಮ ನಾವು ಇಷ್ಟಪಡುವಂಥ ದೇವರು ಅಥವಾ ನಾವು ಏನೋ ಒಂದು ಇಷ್ಟ ಪಡ್ತಾ ಇರ್ತೀವಿ ಅಥವಾ ಪಡೆದೇನೂ ಇರಬಹುದು. ಅಂತಹ ಸಂದರ್ಭಗಳಲ್ಲಿ ಹಠಾತ್ತಾಗಿ ಇದೇನಾದರೂ ಮಾಡಿದ್ರೆ ನಮಗೆ ನಿಜವಾಗ್ಲೂ ಒಳ್ಳೆಯದಾಗಬಹುದು ಅಂತ ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಸ್ನೇಹಿತರೆ. ಅದು ಏನೇ ಆಗಿರಬಹುದು. ಆಗ ನಮಗೆ ಒಂದೇ ಒಂದು ಕ್ವಶನ್ ಕೂಡ ಮೂಡದೇನೆ ತಪ್ಪದೆ ಇದನ್ನು ನಾನು ಮಾಡ್ಕೊಳ್ತೀನಿ, ನನ್ನ ಮನಸ್ಸಿಗೆ ಹತ್ತಿರ ಆಗಿದೆ, ಇದರಿಂದ ನನಗೆ ಸಕ್ಸಸ್ ಆಗುತ್ತೆ ಅಂತ ನಮ್ಮ ಮನಸ್ಸಿಗೆ ಅನಿಸ್ಬಿಡುತ್ತೆ. ಆಗ ನೋಡಿ ಅದು ನಿಜವಾಗ್ಲೂ ಸಕ್ಸಸ್ ಆಗುತ್ತೆ. ಯಾರಿಗ ಅನುಮಾನ ಇರುತ್ತೋ ಅವ್ರು ಮಾಡಿಕೊಂಡ್ರೂ ಕೂಡ ರಿಸಲ್ಟ್ ಬರೋದಿಲ್ಲ. ದಯವಿಟ್ಟು ಎಷ್ಟು ದಿನ ಮಾಡ್ಕೊಳ್ಬೇಕು ಅನ್ನೋದೆಲ್ಲ ಕೇಳಬೇಡಿ, ಯಾಕಂದರೆ ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಒಂದು ನೀವು ರೂಲ್ಡಾದರೂ ತಗೊಳ್ರಿ, ಒಂದು ಪ್ಲೈನ್ ಆಗಿರೋ ಬುಕ್ಕಾದರೂ ತಗೊಳ್ಳಿ. ಈ ಥರ ನೀವು ತಗೊಂಡಿದ್ದೆ ಫ್ರಂಟ್ ಪೇಜು ಆರೆಂಜ್ ಕಲರಲ್ಲಿ ಇರಬೇಕು, ಹಿಂದ್ಗಡೆ ಬಂದು ಗ್ರೇ ಕಲರಲ್ಲಿ ಇರಬೇಕು. ಈ ಥರ ನಾನೀಗ ನೋಡಿಸ್ತಾ ಇದ್ದೀನಿ ನೋಡಿ, ಎಕ್ಸಾಂಪಲ್ ನೋಡಿಸ್ತಾ ಇದ್ದೀನಿ ಅಷ್ಟೇ. ನಮಗೆ ಮನೆಯಲ್ಲೇ ಹೊಸದಾಗಿ ಏನಾದರೂ ಬುಕ್ ಇದ್ದರೆ ಅದರಲ್ಲಿ ನೀವು ಏನು ಬರೆದಿರಬಾರ್ದು ಸ್ನೇಹಿತರೆ, ಹೊಸದಾಗಿ ಇರಬೇಕು. ನೀವು ಎಷ್ಟು ಪೇಜಿಂದಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಫ್ರಂಟು ಆರೆಂಜ್ ಕಲರಲ್ಲಿ, ಬ್ಯಾಕ್ ಸೈಡ್ ಬಂದು ಗ್ರೇ ಕಲರಲ್ಲಿ ಇರಬೇಕು. ಆ ಇದು ರಟ್ಟಿ ಏನಾದರೂ ಇದ್ದರೂ ಕೂಡ ಬೇರೆ ಕಲರಲ್ಲಿದ್ದರೆ ನೀವು ಅದನ್ನು ತೆಗೆದುಬಿಟ್ಟಿದೆ ನೀವು ಒಂದು ಪೇಂಟ್ ಮಾಡ್ಕೊಳ್ಬಹುದು. ಅಂದರೆ ಸ್ಕೆಚ್ಚಲ್ಲಿ ಈ ಕಲ್ಲರನ್ನು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೆ ಇದು ಆರೆಂಜ್ ಕಲರ್ ಮೇಲೆ ತೋರಿಸ್ತಾ ಇರುವಂಥ ಈ ಒಂದು ಸಿಗಿಲನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಅಂದರೆ ಈ ಸಿಂಬಲ್ಲು ನಮಗೆ ಇದು ಗ್ರೇ ಕಲರ್ ಮೇಲೆ ಇರುವಂಥ ಒಂದು ಸಿಂಬಲ್ಲು, ಹಾಗೆ ಆರೆಂಜ್ ಕಲರ್ ಮೇಲೆ ಇರುವಂಥ ಸಿಂಬಲ್ಲು ನೀವು ನೋಡ್ಕೊಳ್ಳಿ. ಸೇಮ್ ಈ ಥರ ನೀವು ಬರ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಆ ಬುಕ್ಕನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಹತ್ರ ಇರುತ್ತಲ್ವ, ಅದಕ್ಕೆ ಸ್ಕೆಚ್ ಹಾಕ್ಕೊಳ್ಳಿ ಸಾಕು. ಫ್ರಂಟು ಬ್ಯಾಕು ದಯವಿಟ್ಟು ಕೇಳ್ಕೊಳ್ಳಿ. ಇದನ್ನು ನೀವು ನಂಬಿಕೆಯಿಂದ ಮಾಡಿಕೊಂಡು ನಿಮಗೆ ಎಷ್ಟು ಹಣ ಬೇಕು ಅನ್ನೋದು ಒಂದು ಕ್ಲಾರಿಟಿ ಇರುತ್ತಲ್ವ, ಅಷ್ಟನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಬುಕ್ಕಲ್ಲಿ ಫ್ರಂಟ್ ಪೇಜಲ್ಲಿ ನೀವು ನಿಮಗೆ ಯಾವ ಭಾಷೆಯಲ್ಲಿ ಹೇಳ್ಕೊಂಡ್ರೆ ಚೆನ್ನಾಗಿರುತ್ತೆ, ಬರೆದ್ರೆ ಚೆನ್ನಾಗಿರುತ್ತೆ ಅನ್ನೋದು ಗೊತ್ತಿರುತ್ತಲ್ವ, ಆ ಭಾಷೆಯಲ್ಲೇ ನಿತಿಕಾ ಅಂತ ಬರೆದುಬಿಟ್ಟು ಅದು ಏಂಜಲ್ ನಂಬರು, ಆಮೇಲೆ ಇಷ್ಟು ದುಡ್ಡು ಬೇಕು ಅಂತ ನೀವು ಬರ್ಕೊಳ್ಬೇಕಾಗುತ್ತೆ. ಇದನ್ನು ಬರೆದುಬಿಟ್ಟು ದಿನಕ್ಕೆ ಇಪ್ಪತ್ತೊಂದು ಬಾರಿ ನೀವು ಆ ತಾಯಿಯನ್ನು ನಿತಿಕಾ ನಿತಿಕಾ ಅಂತ ಹೇಳಬೇಕು. ಕೇಳಿಕೊಂಡು ಈಗ ನಮಗೆ ಏನಾದರೂ ಒಂದು ಕೆಲಸ ಆದಮೇಲೆ ನಾವು ಎಷ್ಟು ಕೃತಜ್ಞತಾ ಭಾವದಿಂದ ಗ್ರ್ಯಾಟಿಟ್ಯೂಡ್ ಇರ್ತೀವಿ ನೋಡಿ, ಆ ಥರ ನಾವು ಆ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ನಿಮಗೆ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು ಅಂತ ನಾನು ಆಲ್ರೆಡಿ ತಿಳಿಸಿದ್ದೀನಿ ಇದರಲ್ಲಿ. ಆ ಸಮಯಕ್ಕೇ ನೀವು ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಸಮಯ ಅನ್ನೋದು ಏನೂ ಇಲ್ಲ. ಆ ರೀತಿ ಪರ್ಟಿಕ್ಯುಲರಾಗಿ ಇದ್ದರೆ ನಾನು ಮೆನ್ಷನ್ ಮಾಡ್ತೀನಿ, ಇಲ್ಲ ಅಂದರೆ ನೀವು ಆ ಸಮಯ ಬಿಟ್ಟು ನಿಮಗೆ ಅನುಕೂಲವಾಗುವ ಸಂದರ್ಭ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ನೀವು ಹಣ ಬರೆದಿರ್ತೀರಲ್ವ, ಮತ್ತು ಪ್ರತಿನಿತ್ಯ ಇದನ್ನು ನೀವು ಒಂದು ಸಾರಿ ಎಷ್ಟು ಹಣನ ಬರೆದಿರ್ತೀರೋ ಅಷ್ಟೇ ಇರಬೇಕು, ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ನಿತಿಕ ನಿತಿಕ ಅಂತ ಹೇಳ್ಕೊಳ್ಳಿ. ಆ ಬುಕ್ಕನ್ನು ತೆಗೆದುಬಿಟ್ಟು ಪ್ರತಿ ಸಾರಿನೂ ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇಗ ನಿಮಗೇನಾದರೂ ದುಡ್ಡು ಬಂದರೆ ಮತ್ತೆ ನೀವು ನೆಕ್ಸ್ಟ್ ಪೇಜಲ್ಲಿ ನೆಕ್ಸ್ಟು ಅಮೌಂಟು ಬರ್ಕೊಳ್ಬಹುದು ನಿಮ್ಮ ಪ್ರಯತ್ನದ ಜೊತೆ. ಸ್ನೇಹಿತರೆ, ನೀವು ಮಾಡ್ತಾ ಇರುವಂಥ ಕೆಲಸಗಳಿಗೆ ಒಂದು ಬೂಸ್ಟರ್ ಥರ ಇದು. ನಾವು ಏನೂ ಮಾಡ್ತಾಯಿಲ್ಲ, ನಮಗೆ ದುಡ್ಡು ಬೇಕು ಅಂದರೆ ಅದು ಯಾವ ಕಡೆಯಿಂದ ಬರೋದು ಸಾಧ್ಯ ಆಗೋದಿಲ್ಲ. ಗಮನದಲ್ಲಿಟ್ಕೊಂಡು ನಾವು ಮಾಡುವಂಥ ಕೆಲಸದಲ್ಲಿ ಹಾಗೆ ನಮಗೆ ಸ್ಟ್ರಕ್ ಆಗಿದೆ, ದುಡ್ಡು ಬರಬೇಕಿದೆ ಅನ್ನೋದು ಬೇಗನೆ ಬರುವಂಥದ್ದು. ಈ ಥರ ಫಾಲೋ ಮಾಡಿದಾಗ ಆ ತಾಯಿ ಬೇಗನೆ ನಮಗೆ ವರವನ್ನು ಕೊಡ್ತಾಳೆ ಅಂತ ಹೇಳ್ತೀನಿ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.